ಹಲೋ ಫ್ರೆಂಡ್ಸ್, ನಾನು ನಿಮ್ಮ Annapurna Jagadish, Purna Padma Art and Dishes ವತಿಯಿಂದ ನಿಮಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಇವತ್ತಿನ ದಿವಸ ಮಕರ ಸಂಕ್ರಾಂತಿ ಹಬ್ಬ ಅಲ್ವಾ, ನಿಮಗೆಲ್ಲರಿಗೂ ನನ್ನ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ಏನು ವಿಶೇಷ ಅಂದರೆ, ಎಲ್ಲರೂ ಎಳ್ಳು ಬೆಲ್ಲ ಹಂಚೋದು ಗೊತ್ತು ನಿಮಗೆ. ಅದರ ವಿಶೇಷತೆ ಏನು ಅಂದರೆ, ಎಳ್ಳು, ಕೊಬ್ಬರಿ ಮತ್ತು ಬೆಲ್ಲ ಎಲ್ಲನೂ ಮಿಕ್ಸ್ ಮಾಡಿ, ಹುರ್ಗಡ್ಲೆ, ಕಡಲೆಕಾಯಿ ಬೀಜ ಎಲ್ಲನೂ ಮಿಕ್ಸ್ ಮಾಡಿ ಎಲ್ಲರಿಗೂ ಕೊಡ್ತಾರೆ. ಅದರ ವಿಶೇಷ ಏನು ಗೊತ್ತಾ? ಇವಾಗ ಕಬ್ಬು ಬೆಳೆ ಚೆನ್ನಾಗಿ ಬಂದಿರುತ್ತೆ ಈ ಚಳಿಗಾಲಕ್ಕೆ, ಮತ್ತು ಬಾಳೆಹಣ್ಣು ಕೂಡ ಚೆನ್ನಾಗಿ ಇವಾಗ ಗೊನೆ ಗೊನೆ ಬಿಟ್ಟಿರುತ್ತೆ. ಅದರಿಂದ ಏನು ಮಾಡ್ತಾರೆ, ಎಳ್ಳು ಮಿಕ್ಸ್ ಮಾಡಿದ ಎಳ್ಳು, ಬಾಳೆಹಣ್ಣು, ಕಬ್ಬು, ಸಕ್ಕರೆ ಹೆಚ್ಚು. ಸಕ್ಕರೆ ಹೆಚ್ಚಿನ ವಿಶೇಷತೆ ಏನು ಅಂದರೆ, ಕಬ್ಬಿನಿಂದಾನೇ ನಾವು ಸಕ್ಕರೆ ತೆಗಿತೀವಲ್ವ, ಅದನ್ನು ಹೊಸದಾಗಿ ಸಕ್ಕರೆ ತೆಗೆದಿರ್ತಾರೆ. ಆ ಸಕ್ಕರೆಯಿಂದ ಮಾಡಿರೋ ಸಕ್ಕರೆ ಹೆಚ್ಚುಗಳನ್ನು ಎಲ್ಲನೂ ಮನೆ ಮನೆಗೂ ಹಂಚೋದು ಒಂದು ಇವಾಗ ಸಂಪ್ರದಾಯ. ಇದೇನೆಂದರೆ, ಎಳ್ಳು ಸುಮ್ಮನೆ ಕೊಟ್ಟರೆ ಯಾರೂ ಇಸ್ಕೊಳ್ಳಲ್ಲ. ಅದಕ್ಕೋಸ್ಕರ ಎಳ್ಳನ್ನು ಈ ಥರ ಮಿಕ್ಸ್ ಮಾಡಿ ಇದು ತಿನ್ನೋದ್ರಿಂದ ದೇಹಕ್ಕೆ ಕೂಡ ತುಂಬ ಉಷ್ಣ ಇರುತ್ತೆ ಇದರೊಳಗೆ ಎಲ್ಲನೂ. ಇವಾಗ ಚಳಿಗಾಲ ಅಲ್ವಾ, ಅದು ಕೂಡ ಇದು ಸುಮಾರು ಜನಕ್ಕೆ ಬಾಯಿ ಹುಣ್ಣೆಲ್ಲ ಆಗುತ್ತೆ. ಅದಕ್ಕೆಲ್ಲ ಕೂಡ ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ಅದಕ್ಕೆ ಯಾರೇ ಮಾಡಿರಲಿ ಅದನ್ನು ಇನ್ನೊಬ್ಬರಿಗೆ ಹಂಚಿ ತಿನ್ನಬೇಕು ಅನ್ನೋದನ್ನು ಕೂಡ ನಮ್ಮ ಹಿರಿಯರು ಮಾಡಿದ್ದಾರೆ. ಅದನ್ನು ನಿಮ್ಗೆ ಇವತ್ತು ವಿಶೇಷವಾಗಿ ನಿಮಗೆ ಹೇಳೋಣ ಅಂತ ಮಾಡ್ತಾ ಇದ್ದೀನಿ. ಈಗ ಹೊಸದಾಗಿ ಮದುವೆ ಆಗಿರ್ತಾರಲ್ವ, ಅವರು 5 ವರ್ಷ ಅಂದರೆ ಮೊದಲ ವರ್ಷ 5 ಬಾಳೆಹಣ್ಣು, ಎರಡನೇ ವರ್ಷ 10 ಬಾಳೆಹಣ್ಣು, ಮೂರನೇ ವರ್ಷ 15, ನಾಲ್ಕನೇ ವರ್ಷ 20, ಐದನೇ ವರ್ಷ 25, ಅಂದರೆ ಒಂದು ಹೆಚ್ಚು ಇಲ್ಲ ಒಂದು ಕಡಿಮೆನೂ ಇಲ್ಲ. ಈ ಥರ ಬಾಳೆಹಣ್ಣು, ಎಳ್ಳು, ಸಕ್ಕರೆ ಹೆಚ್ಚು, ಕಬ್ಬು ಮತ್ತು ತೆಂಗಿನಕಾಯಿ ಎಲ್ಲನೂ ಈ ಥರ 5 ಜನ ಮುತ್ತೈದೆಯರಿಗೆ ಕೊಡಬೇಕು ಅನ್ನೋ ಪದ್ಧತಿ ಕೂಡ ಸುಮಾರು ಜನರಲ್ಲಿದೆ. ಮೊದಲಿನ ಕಾಲದಲ್ಲಿ ನಾನು ಚಿಕ್ಕವಳಾಗಿದ್ದಾಗಂತನೂ ನಾವು ಮನೆಗೂ ಒಂದು ಬೆಳ್ಳಿ ತಂಬಿಗೆಯಲ್ಲಿ ಅಥವಾ ಸ್ಟೀಲ್ ತಂಬಿಗೆ ಅಂದ್ಕೊಳ್ಳಿ, ಅದರೊಳಗೆ ಎಳ್ಳು ಹಾಕ್ಕೊಂಡ್ಬಿಟ್ಟು ಮನೆ ಮನೆಗೂ ಹೋಗ್ತಾ ಇದ್ವಿ. ಆವಾಗ ಆ ತಟ್ಟೆ ಇಟ್ಟಿರ್ತಿದ್ರು, ಆ ತಟ್ಟೆಯಲ್ಲಿ ಎಳ್ಳನ್ನು ಹಾಕಿ ಬರ್ತಾ ಇದ್ವಿ ನಾವು, ಕಬ್ಬು ಪೀಸ್ಗಳನ್ನಿಟ್ಟು ಎಲ್ಲನೂ. ಆದರೆ ಈಗ ಕಾಲ ಬದಲಾಗ್ಬಿಟ್ಟಿದೆ ಅಲ್ವಾ, ಯಾರು ಆ ಥರ ಇಷ್ಟಪಡಲ್ಲ. ಅದರಿಂದ ನೋಡಿ ಈ ಥರ ಎಲ್ಲ ಡಬ್ಬಿಗಳಲ್ಲಿ ಹಾಕ್ಕೊಡ್ತಾರೆ. ಮತ್ತು ಈ ಥರ ಹೊಸದಾಗಿ ಮದುವೆ ಆಗಿರೋರು ಈ ಥರ ಕುಡಿಕೆಗಳಲ್ಲಿ ಅದರಲ್ಲಿ ಅವರೆಕಾಯಿ, ಮತ್ತು ಇದು ಅಷ್ಟೇ ಅವರೆಕಾಯಿ ಇವಾಗ ಬೆಳೆ ಬಂದಿರುತ್ತಲ್ವ, ಮತ್ತು ಕಡಲೆಕಾಯಿ ಇದು ಹೊಸದಾಗಿ ಬೆಳೆ ಬಂದಿರುತ್ತೆ, ಇದನ್ನು ಕೂಡ ಹಾಕಿಬಿಟ್ಟು ಎಲ್ಲ ಇದರೊಳಗಡೆ ಕುಡಿಕೆ ಒಳಗೆ ಹೊಸದಾಗಿ ಮಾಡ್ಕೊಂಡಿರೋ ಕುಡಿಕೆ ಒಳಗೆ ಅದನ್ನು ಹಾಕಿಬಿಟ್ಟು ಸುಮಾರು ಜನಕ್ಕೆ ಕೊಡ್ತಾರೆ. ಅದೇ ಥರ ಹಸಿ ಗೆಣಸು ನೋಡಿ, ಈಗೆಲ್ಲನೂ ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನು ಇಟ್ಟಿದ್ದೀನಿ ಇದನ್ನು. ನೋಡಿ, ಇದನ್ನು ಶೋ ಆಗಿ ಕೊಡೋದು ಒಂದು ಪದ್ಧತಿ ಆಗಿಬಿಟ್ಟಿದೆ ಇವಾಗ. ಅದರಿಂದ ಹಣ್ಣು ಎಲ್ಲನೂ ನೋಡಿ ಅಕ್ಕಪಕ್ಕದ ಮನೆಗಳವರು ಕೂಡ ಇದನ್ನು ಹಂಚಿ ತಿಂತಾರೆ. ಎಲ್ಲರೂ ಹೇಳ್ತಾರೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡು ಅಂತ. ಅಂದರೆ ಯಾರು ಕೆಟ್ಟ ಮಾತಾಡ್ತಾ ಇದ್ವಾ ನಾವೆಲ್ಲ ಅಂತ ಅಲ್ಲ ಇದರ ಅರ್ಥ. ಅಂದರೆ ಅಕ್ಕಪಕ್ಕದವ್ರ ಜೊತೆ ನೀವು ಸ್ನೇಹ ಹಂಚ್ಕೊಳ್ಳಿ. ಅವ್ರನ್ನ ಯಾವುದೋ ಇದರಿಂದ ನೀವು ಮಾತಾಡಿಸ್ತಾ ಇರಲ್ಲ, ಅಥವಾ ನಿಮಗೆ ಮಾತಾಡೋಕ್ಕೆ ಟೈಮೇ ಸಿಕ್ಕಿರಲ್ಲ. ಅವ್ರ ಜೊತೆ ಇದನ್ನು ಕೊಡೋ ನೆಪದಲ್ಲಿ ನೀವು ಅವ್ರ ಜೊತೆ ಮಾತಾಡ್ಬೋದು ಅನ್ನೋದು ಕೂಡ ಇದ್ರ ಉದ್ದೇಶ. ನೋಡಿ, ನಮ್ಮ ಹಿಂದಿನವ್ರು ಎಲ್ಲ ಮಾಡಿರೋದು ಎಷ್ಟು ಚೆನ್ನಾಗಿದೆ ಅಲ್ವಾ? ಅದರಿಂದ ನಾನು ನಿಮ್ಗೆ ಇದನ್ನು ತಿಳಿಸ್ಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ನನ್ನ ಚಾನಲ್ಗೆ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನೀವು ಎನ್ಕರೇಜ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಧನ್ಯವಾದ.